ಜ್ಞಾನದೀಪ ಹಚ್ಚಿದ ಗುರು, ಪ್ರೇರಣೆಯ ಮಾರ್ಗ ತೋರಿದ ಶಿಕ್ಷಕ, ಇದು ಶ್ರೀಯುತ ಶಿವಕುಮಾರ್ ಸರ್ ಅವರ ಜೀವನ ಪಯಣ. ಅಕ್ಟೋಬರ್ 1, 1983ರಂದು ಜನಿಸಿದರು. ತಂದೆ ತೇಜಸ್ಚಂದ್ರ, ತಾಯಿ ಸುಮತಿಯವರ ಮಮತೆಯ ಮಗ. ಪತ್ನಿ ಶ್ವೇತಾ, ಮಗ ಶುಶನ್ ಅವರ ಜೀವನದ ಸಂತೋಷ. ಬಾಲ್ಯದ ಪಯಣ ಮುಡಾರು ಬಜಗೋಳಿಯ ಪ್ರಾಥಮಿಕ ಶಾಲೆಯಲ್ಲಿ ಆರಂಭವಾಯಿತು. ಅಲ್ಲಿ ಅಕ್ಷರ ಪರಿಚಯ, ಅಲ್ಲಿ ಕನಸುಗಳ ಮೊದಲ ಬಿತ್ತನೆ. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಬಜಗೋಳಿಯ ಸರ್ಕಾರಿ ಕಾಲೇಜಿನಲ್ಲಿ ಪೂರೈಸಿ ಡಿಗ್ರಿ ಶಿಕ್ಷಣ ಕಾರ್ಕಳದ ಭುವನೇಂದ್ರ ಪದವಿ ಕಾಲೇಜಿನಲ್ಲಿ ಪೂರ್ತಿ. ಅಲ್ಲಿಂದ ಮುಂದುವರೆದ ಅಧ್ಯಯನದ ಹಾದಿ ಡಿಎಡ್, ಬಿಎಡ್, ಕನ್ನಡದಲ್ಲಿ ಎಂಎ, ಕಂಪ್ಯೂಟರ್ ಶಿಕ್ಷಣದಲ್ಲಿ ಪಿಜಿಡಿಸಿಎ. ಕೇವಲ ಅಧ್ಯಯನ ಮಾತ್ರ ಅಲ್ಲ, ರಾಜ್ಯ ಮಟ್ಟದಲ್ಲಿ ಸತತ 5 ವರ್ಷಗಳ ಕಾಲ ಎಸ್ಎಸ್ಎಲ್ಸಿ ಕನ್ನಡ ಪ್ರಶ್ನೆ ಪತ್ರಿಕೆ ತಯಾರಿಕೆಯಲ್ಲಿ ತಮ್ಮ ಪಾತ್ರ ಬಹಳ ಮಹತ್ವದ್ದಾಗಿದೆ. ಸ್ಕೌಟ್ ಗೈಡ್ಸ್ ತರಬೇತುದಾರ, ಪತಂಜಲಿ ಯೋಗ ತರಬೇತುದಾರರಾಗಿ ಕಾರ್ಯನಿರ್ವಹಿಸಿ ಮಕ್ಕಳಲ್ಲಿ ಶಿಸ್ತು, ಮೌಲ್ಯವನ್ನು ಬಿತ್ತಿದ ಬೆಳಕಿನ ದೀಪ. ಶಿಕ್ಷಣ ಸೇವೆಯಲ್ಲಿ 19 ವರ್ಷಗಳ ಸುದೀರ್ಘ ಕಾಲದ ಅನುಭವ ಇದ್ದು ವಿದ್ಯಾರ್ಥಿಗಳ ಅರಿವಿನ ದಾರಿಯನ್ನು ಬೆಳಗುತ್ತಿರುವವರು. ಅವರ ಬದುಕು ಪಾಠ ಮಾತ್ರವಲ್ಲ, ಕಲೆಯ ನದಿಯೂ ಹೌದು. ಹಾಡು, ಭಾವಗೀತೆ, ಜನಪದ, ಹರಿಕತೆ, ಯಕ್ಷಗಾನ ಭಾಗವತಿಕೆ, ನಾಟಕ ಎಲ್ಲೆಡೆ ಜೀವ ತುಂಬುವ ಕಲಾವಿದ. ಆಟದ ಮೈದಾನದಲ್ಲೂ ಮಿಂಚು. ಕಬಡ್ಡಿ, ವಾಲಿಬಾಲ್, ಥ್ರೋಬಾಲ್. ಲೇಖನಿಯ ತುದಿಯಲ್ಲಿ ಹರಿವು. ಕಥೆ, ಕವನ, ಹನಿಗವನ, ಪದ್ಯಗಳ ಸೃಜನಶೀಲ ಬರಹಗಾರ. ಈ ಸಕಲ ಸೇವಾ ಪಯಣಕ್ಕೆ ಮುತ್ತಿನ ಕಿರೀಟವಾದ ಸಾಧನೆ. ಉಡುಪಿ ಜಿಲ್ಲೆಯಲ್ಲಿ 2019ರಲ್ಲಿ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಗೌರವ. ಶ್ರೀಯುತ ಶಿವಕುಮಾರ್ ಸರ್, ನಿಮ್ಮ ಬದುಕು ಒಂದು ಪಾಠಪುಸ್ತಕ, ನಿಮ್ಮ ಸೇವೆ ಒಂದು ದೀಪ, ನಿಮ್ಮ ಸಾಧನೆಗಳು ಭವಿಷ್ಯದ ಪೀಳಿಗೆಗೆ ಶಾಶ್ವತ ಪ್ರೇರಣೆ. ಕ್ರಿಯೇಟಿವ್ ಗುರುದೇವೋಭವ ಕಾರ್ಯಕ್ರಮದಲ್ಲಿ ಅಭಿಮಾನಪೂರ್ವಕವಾಗಿ ಸನ್ಮಾನವನ್ನು ಸಲ್ಲಿಸುತ್ತಿದ್ದೇವೆ.
ಶ್ರೀ ಗುರುಭ್ಯೋ ನಮಃ. ಕಾನಂಗಿ ವೆಂಕಟರಮಣ ಸ್ವಾಮಿಯನ್ನು ಧ್ಯಾನಿಸ್ತಾ, ಮಕ್ಕಳೇ, ಈ ವೇದಿಕೆಗೆ ನಾನು ಬರ್ತೇನೆ ಅಂಥೇಳಿ ನಮ್ಮ ರಾಮಕೃಷ್ಣ ಹೆಗಡೆಯವರು ಇದಕ್ಕೆ ಮೂಲಭೂತ ಕಾರಣ ಅಂಥೇಳಿ ನಾನು ಅವರಿಂದನೇ ಮಾತು ಪ್ರಾರಂಭಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಈ ಸಪ್ತ ಋಷಿಗಳು ಪ್ರಾರಂಭಿಸಿದಂಥ ಸಂಸ್ಥೆ ಏನಿದೆ ಈ ಕ್ರಿಯೇಟಿವ್, ಇದಕ್ಕೆ ಬರುವುದಕ್ಕಿಂತ ಮುಂಚೆ ಒಂದು ವರ್ಷ ಮುಂಚೆ ಕೊರೋನಾ ಅಂತ ಹೇಳುವಂತ ಒಂದು ಮಹಾಮಾರಿಗೆ ಸಿಕ್ಕಿದಂತ ಎಲ್ಲ ಉಪನ್ಯಾಸಕರು ಮತ್ತು ಅಧ್ಯಾಪಕರಿಂದ ನಿಮ್ಗೆ ಗೊತ್ತೇ ಇರಬೇಕು. ಖಾಸಗಿ ಶಿಕ್ಷಕ ಅಂತ ಹೇಳಿದ್ರೆ ಅವನ ಬದುಕು ಹೇಗಿರ್ತದೆ ಅಂತ ಹೇಳಿದ್ರೆ, ಆ ಕೊರೋನಾ ಎನ್ನುವುದು ನಮಗೆಲ್ಲ ಕಾರಣೀಭೂತವಾಯಿತು. ಸರ್ಕಾರಿ ಉದ್ಯೋಗದಲ್ಲಿದ್ದಂಥ ಅಧ್ಯಾಪಕ ಇರ್ಬೋದು, ಸರ್ಕಾರಿ ನೌಕರ ಇರ್ಬೋದು, ಅವನಿಗೆ ಬರುವಂತ ವೇತನವನ್ನು ಎಂದು ಸರ್ಕಾರ ನಿಲ್ಲಿಸಲಿಲ್ಲ.
ಆದ್ರೆ ಖಾಸಗಿಯಲ್ಲಿ ಆನ್ಲೈನ್ ಶಿಕ್ಷಣ ನಡೀತಾ ಇತ್ತು. ನೀವು ಮೊಬೈಲ್ ಇಟ್ಕೊಂಡು ಶಿಕ್ಷಣವನ್ನು ಪಡೀತಾ ಇದ್ರಿ. ಎಷ್ಟು ಓದಿದಿರೋ, ಎಷ್ಟು ಮೊಬೈಲ್ನಲ್ಲಿ ಗೇಮ್ ಆಡಿದ್ರೋ, PUBG ಎಲ್ಲ ಗೇಮ್ ಇತ್ತು, ಫೈರ್ ಗೇಮ್. ನಾನು ನೋಡಿದೆ ಆನ್ಲೈನ್ ಶಿಕ್ಷಣ ಅಂತ ಹೇಳಿದ್ರೆ ಏನಿತ್ತು ಅಂತ ನಂಗೆ ಗೊತ್ತಿದೆ. ಇಲ್ಲಿ ಸಮಸ್ಯೆಗೆ ಸಿಕ್ಕಿದಂತ ನನ್ನಂತಹ ನೂರಾರು ಅನುದಾನ ರಹಿತ ಉಪನ್ಯಾಸಕ ವರ್ಗ, ಸಂಸ್ಥೆಗಳು ನೂರಾರು ಕೋಟಿ ಹಣವನ್ನು ತಕೊಂಡಿದೆ ಫೀಸ್ ರೂಪದಲ್ಲಿ, ಆದ್ರೆ ವೇತನ ಕೊಡ್ಲಿಲ್ಲ. ಆಗ ನಮ್ಮ ರಾಮಕೃಷ್ಣ ಹೆಗಡೆಯವರು ಹೇಳಿದ್ರು, ನೋಡಿ ನಮ್ದೊಂದು ಸಂಸ್ಥೆ ಪ್ರಾರಂಭ ಆಗಿದೆ. ಯಾಕೆ ಹೇಳಿದ್ರೆ ನಾನು 2000 ವಿದ್ಯಾರ್ಥಿಗಳಿರುವಂತ ದೊಡ್ಡ ಸಂಸ್ಥೆಯಲ್ಲಿ ಸುಮಾರು 9 ವರ್ಷಗಳ ಕಾಲ ಕನ್ನಡ ಉಪನ್ಯಾಸಕ ಮತ್ತು ಅಧ್ಯಾಪಕನಾಗಿದ್ದುಕೊಂಡು ಸೇವೆ ಸಲ್ಲಿಸ್ತಾ ಇದ್ದೆ. ಧೈರ್ಯ ಬರಲಿಲ್ಲ. ಒಂದಿನ ಇಂಟರ್ವ್ಯೂ ಇತ್ತು, ನಮ್ಮ ಅಶ್ವಥ್ ಸರ್ ಇದ್ರು, ಅಲ್ಲೇ ಕೆಳಗೆ ರೂಮ್ ನಂಬರ್ 7 ಅಲ್ಲಿ ಕರೆದಿದ್ರು. ಬಂದೆ, ನಂಗೆ ಯಾರ ಪರಿಚಯ ಇರಲಿಲ್ಲ. ಸಾಮಾನ್ಯವಾಗಿ ನಾನು ಅನ್ಕೊಂಡಿದ್ದೆ ಇವ್ರು ಯಾರೋ ಇಲ್ಲಿಯ ಉಪನ್ಯಾಸಕರು ಯಾರು ಇರಬೇಕು ಅಂತ. ಲಾಸ್ಟಿಗೆ RK sir ಮೆಲ್ಲ ಕರೆದ್ರು. ಈಚಿನ ವಿನಾಯಕ್ ಸರ್ ಇದ್ರು. ಮೊದಲೇ ಅವರ ಪರಿಚಯ ನಮಗೆ. ವಿನಾಯಕ್ ಸರ್ ಅವರು ಒಮ್ಮೆ ಕಾಲ್ ಮಾಡಿದ್ರು. ಇಲ್ಲಿ ನಮ್ಮ ಆಳ್ವಾಸಲ್ಲಿ ಎಕ್ಸಾಮಿನ ಎಕ್ಸಲೆಂಟಲ್ಲಿ ಡ್ಯೂಟಿ ಇತ್ತು, ಯಾವುದು ಪೊಲೀಸ್ ಎಕ್ಸಾಮಿಗೆ ಬೇಕಿತ್ತು ಅಧ್ಯಾಪಕರಂತೇಳಿ. ಮತ್ತೆ ಅನಿವಾರ್ಯ ಕಾರಣದಿಂದ ನಂಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಅಲ್ಲಿಗೆ ಆಯ್ತು, ಅವರು ನಮ್ಮನ್ನು ಕೂತ್ಕೊಳಿಸಿದ್ದು. 1 ಗಂಟೆ ಕಾದೆ, 2 ಗಂಟೆ ಕಾದೆ. ಕೊನೆಗೆ ಅನ್ಕೊಂಡೆ ಎಲ್ಲ ಕಡೆ ಸಂಸ್ಥೆಗಳು ಇದೇ ರೀತಿ ಏನ, ಬಂದವರನ್ನು ಮಾತಾಡಿಸುವುದಿಲ್ಲ, ಕಾಯಿಸ್ತಾ ಇರ್ತವೆ. ಆದ್ರೂ RK sir ಹೇಳಿದ್ರು, ಇಲ್ಲ ಇಲ್ಲ ಇದು ಶಿವಣ್ಣ, ನೀವೇನು ವರಿ ಮಾಡಬೇಡಿ, ಮೂಲ ಪರಿಚಯ ಅಲ್ಲಿ ಕೂತಿದ್ದು. ಮತ್ತೆ ಬಂದ್ರು ಅಶ್ವಥ್ ಸರ್, ಬಂದು ಪಾಠ ಮಾಡಿ ಹೇಳಿದ್ರು. ಎಲ್ಲ ಪಾಠ ಎಲ್ಲ ಮಾಡಿದೆ, ಹೊರಟೆ. ಅಷ್ಟೊತ್ತಿಗೆ ಗಣನಾಥ್ ಸರ್ ಸಿಕ್ಕಿದ್ರು, ಅವರು ಬರ್ತಾ ಇದ್ರು. ನಂಗೆ ಅವರ ಪರಿಚಯ ಇಲ್ಲ. RK sir ಹೇಳಿದ್ರು, ಇವ್ರು ಸಹ ನಮ್ಮ ಟ್ರಸ್ಟಿಗಳು, ಸಹ ಸಂಸ್ಥಾಪಕರು ಅಂತೇಳಿ. ಸರಿ ಹೋದೆ, ವಾಪಸ್ ಮನೆಗೆ ಹೋದೆ. ಒಂದ್ ದಿನ ಆಯ್ತು, 2 ದಿನ ಆಯ್ತು, ರಾಮಕೃಷ್ಣ ಹೆಗಡೆಯವರಿಂದ ಸುದ್ದಿ ಇಲ್ಲ, ಸಂಸ್ಥೆಯಿಂದ ಸುದ್ದಿ ಇಲ್ಲ. ಆಗ ಅನ್ಕೊಂಡೆ ಇದು ಇಂಟರ್ವ್ಯೂ ಇದೇ ಕತೆ ಆಗ್ತದಲ್ಲ ಅಂತ ಹೇಳಿ ಇರುವಾಗ ಒಂದಿನ ಸಂಜೆ ರಾಮಕೃಷ್ಣ ಸರ್ ಫೋನ್ ಮಾಡಿದ್ರು, ನಿಮ್ಗೆ ಬರ್ಲಿಕ್ಕೆ ಹೇಳಿದರೆ. ನಮ್ಮ GP sir, maths Ganapathi sir ಅವರು ಕಾಲ್ ಮಾಡಿದ್ರು. ಎಲ್ಲ ಡಿಸೈಡ್ ಮಾಡಿ ಮತ್ತೆ ಬರ್ಬೇಕೋ ಬೇಡವೋ ಇನ್ನೊಂದು ಸಂದಿಗ್ಧತೆ. ಅವರನ್ನೇ ನೇರ ಕೇಳಿದೆ, ಈ ಕೊರೋನಾದಿಂದ ಹೀಗೆಲ್ಲ ಆಗಿದಲ್ಲ, ಹೊಸ ಸಂಸ್ಥೆ, ನನ್ನ ಬದುಕಿಗೆ ನಂಗೆ ಯಾಕೆ ಅಂತ ಹೆಂಡತಿ ಮಕ್ಕಳು ತಂದೆ ತಾಯಿ ಎಲ್ಲರಿದ್ದಾರೆ, ಸಂಸಾರ ನಡಿಬೇಕು, ಜೀವನ ಕಷ್ಟ. ಆಗ ಅವ್ರು ಹೇಳಿ, ಏನ್ ಹೇಳಿಬಿಡ್ಬೇಡಿ, ಇವರೆಲ್ಲ ಸಂಸ್ಥೆಯ ಬೇರೆ ಬೇರೆ ಸಂಸ್ಥೆಯಲ್ಲಿ ಉಪನ್ಯಾಸಕರಾದಿಕೊಂಡು ಪ್ರಿನ್ಸಿಪಾಲ್ ಆಗಿದ್ಕೊಂಡು ಎಲ್ಲ ಜೀವನವನ್ನು ನೋಡಿದ್ದಾರೆ, ನಿಮ್ಗೇನ್ ತೊಂದರೆ ಆಗುದಿಲ್ಲ, ಬಂದ್ಬಿಡಿ ಅಂತೇಳಿ ಬಂದ್ಬಿಟ್ಟೆ.
ಬಂದ ಮೇಲೆ ನಂಗೆ ಬಹಳ ಖುಷಿ ಆಯ್ತು. ಯಾಕೆ ಹೇಳಿದ್ರೆ ನನ್ನ ಸಿದ್ಧಾಂತ ಒಂದುಂಟು, ಏನಿದ್ರು ನೇರ ನೇರ ಹೇಳೋದು. ನಂಗೆ ರಾಮಕೃಷ್ಣ ಹೆಗಡೆಯವರು ಕೆಲವು ಸರಿ ಬೈದದ್ದುಂಟು, ನಿಮ್ಗೆ ಯಾಕೆ ಇಲ್ಲದ ಬರದ್ದು ಉಪದ್ರಕಾರಿ ಮಾತಾಡ್ತೀರಿ ಮಾರೆ, ಸ್ವಲ್ಪ ಮಾತು ಕಡಿಮೆ ಮಾಡಿ, ಸಿಟ್ಟು ಮಾಡ್ಕೊಳ್ಬೇಡಿ ಅಂತ ಹೇಳಿ. ಅದು ನಮ್ಮ ಅಶ್ವಥ್ ಸಾರೇ ಆಗ್ಲಿ ಗಣನ ಸಾರೇ ಆಗ್ಲಿ ಅವ್ರಿಗೆ ಗೊತ್ತುಂಟು, ಈ ವ್ಯಕ್ತಿ ಯಾವ್ದಿದ್ರು ನೇರ ನೇರ ಹೇಳ್ತಾರೆ, ಕಂಡದ್ ಕಂಡಾಗೆ ಹೇಳ್ತಾರೆ, ಕೋಪ ಫಸ್ಟ್ ಬರ್ತದೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ತಪ್ಪು ಕಂಡಲ್ಲಿ ನಾನು ಹೇಳುದು ಇದೇ ರೀತಿ ಸರ್, ಆದ್ರೆ ಮನಸ್ಸಿಗೆ ಹಚ್ಚಿಕೊಳ್ಳುದಿಲ್ಲ ಅವರು. ಬಹಳ ಖುಷಿಯಾಗಿ ನನ್ನೊಟ್ಟಿಗೆ ಎಲ್ಲ ಕಾರ್ಯದಲ್ಲಿ ನನಗೆ ಬೆಂಬಲವಾಗಿ ನಿಂತಿದ್ರು. ಈಗ ನಾನು ಖುಷಿ ಪಡ್ತಾ ಇದ್ದೇನೆ. ಈ ಸಂಸ್ಥೆ ನಾವು ಇಂಟರ್ವ್ಯೂ ಮುಗೀತು, ಪ್ರಾರಂಭ ಆಯ್ತು, ಕ್ಲಾಸ್ ಪ್ರಾರಂಭ ಆಯ್ತು, ಮತ್ತೆ ಅಡ್ಮಿಷನ್ ಡ್ಯೂಟಿ ಬಂತು, ಬಹಳ ಖುಷಿ ಆಯ್ತು. ಅಲ್ಲೂ ಮಾಡ್ತಿದ್ದ ಡ್ಯೂಟಿ ಅದಕ್ಕೂ ವ್ಯತ್ಯಾಸ ಇತ್ತು. ಇಲ್ಲಿ ಮಾಡುವಂತ ಡ್ಯೂಟಿ ನನ್ನ ಮನೆ ಹಾಗೆ. ನಾನು ಬೆಳಿಗ್ಗೆ ನೀವು ಎಣ್ಕೊಳ್ಬೋದು, ಇವರೆಷ್ಟು 4 ಗಂಟೆಗೆ ಹೇಳ್ತೇನೆ, ಯೋಗ ಮೆಡಿಟೇಷನ್ ಧ್ಯಾನದಿಂದ ಹಿಡಿದು ನನ್ನ ವಿದ್ಯಾರ್ಥಿಗಳು ನಮ್ದೆಲ್ಲ ಇತ್ತು, ಪತಂಜಲಿ ಯೋಗ ಅಂತ ಹೇಳಿ ನಾವು ಮಾಡ್ತಾ ಇದ್ವಿ. ಅದನ್ನೆಲ್ಲ ಕಾರಣದಿಂದಾಗಿ ಬಿಟ್ಟು ಬಿಟ್ಟಿದ್ದು. ಆದ್ರೂ ಹೇಳುದು 4 ಗಂಟೆಗೆ ಹೇಳ್ತಾನೆ, ಎಲ್ಲ ಕೆಲಸ ಆಗಿ ಸಂಸ್ಥೆಗೆ ಹೊರಟು ಬರ್ತೇನೆ. ಇಲ್ಲಿ 6:45 7 ಗಂಟೆಗೆ ನಾನು ಇಲ್ಲಿ ನಿತ್ಯ ಬರ್ತೇನೆ, 6:45ಗೆ, 7:45 ಅಂತೂ ಇದ್ದೇನೆ ಇಲ್ಲಿ. ಸಂಜೆ 8:30 9 ನಾನು ಮುಟ್ಬೇಕಾದ್ರೆ ಒಂದು 30 ಕಿಲೋಮೀಟರ್ ದೂರ ಹೋಗಬೇಕು. 8-9 ಗಂಟೆಗೆ ಮುಟ್ತೇನೆ. ಆದ್ರೂ ಖುಷಿಯಾಗಿದ್ದೇನೆ. ಈಗ ಕ್ಲಾಸಲ್ಲೂ ಪಾಠ ಮಾಡ್ತೇನೆ. ಮಕ್ಕಳೇ, ನಾನು ಹೇಳಿದ್ದು ಯಾಕೆ ಗೊತ್ತಾಯ್ತಲ್ಲ, ಬದುಕು ಬಹಳ ಕಷ್ಟ ಕೊಟ್ಟಿತ್ತು, ಆದ್ರೆ ಎದುರಿಸುವಂತ ಧೈರ್ಯ ಇಂಥ 7 ಜನ ಸಹ ಸಂಸ್ಥಾಪಕರು ಏನಿದ್ದಾರಲ್ಲ ಅವ್ರು ನಮ್ಗೆ ಕೊಟ್ರು. ಈಗ ನಾನು ಬಂದಾಗ ಇದ್ದಂತ ಒಂದು 20 ಮಂದಿ ಉಪನ್ಯಾಸಕರಿಂದ ಈಗ 100 ಮಂದಿ ಉಪನ್ಯಾಸಕರನ್ನು ಈ ಸಂಸ್ಥೆ ಹೊಂದಿದೆ. ಅದೇ ರೀತಿ ಅಂಗಸಂಸ್ಥೆಗಳಾಗಿ ನಮ್ದು ಸಂಸ್ಥೆಗಳು ಶಿವಮೊಗ್ಗ, ಉಡುಪಿ, ಹಾಸನದಲ್ಲಿ ಆಗ್ತಾ ಉಂಟು. ನಂಗೆ ಅನೇಕ ಮಿತ್ರರು ಈಗ ನಂಗೆ ಬೆಂಗಳೂರಲ್ಲಿದ್ದಾರೆ, ಮೈಸೂರಿನಲ್ಲೂ ಇದ್ದಾರೆ, ಎಲ್ಲ ಕಡೆ ಇದೆ, ಎಲ್ಲ ಜಿಲ್ಲೆಯವರು ಕೇಳ್ತಾರೆ, ಆಗ್ಬೋದು ಮಾರ್ರೆ ನೀನು ಕ್ರಿಯೇಟಿವ್ನಲ್ಲಿ ಇಷ್ಟೆಲ್ಲ ಸಾಧನೆ ಆಗ್ತಾ ಉಂಟಲ್ಲ. ನೋಡಿ, ಇದು ಹೆಮ್ಮೆ ಮಕ್ಕಳೇ, ನೀವು ಬೇರೆ ಬೇರೆ ಜಿಲ್ಲೆಯಿಂದ ಬಂದಿದ್ದೀರಿ. ಶಿಕ್ಷಕ ದಿನಾಚರಣೆಯನ್ನು ಇವತ್ತು ಆಚರಿಸ್ತಾ ಇದ್ದಾರೆ. ನಾನು ಉಡುಪಿ ಜಿಲ್ಲಾ ಏನು ಶಿಕ್ಷಕ, ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಸಿಕ್ಕಿತ್ತು. ಅಲ್ಲೂ ನಂಗೆ ಇಷ್ಟೊಳ್ಳೆ ಅನುಭವ ಆಗ್ಲಿಲ್ಲ. ಯಾಕೆ ಹೇಳಿದ್ರೆ ನಮ್ಗೆ ಸಿಕ್ಕಿದ್ದು ನಾವು ಖಾಸಗಿ ಅನುದಾನಿತ ರಹಿತ ಶಿಕ್ಷಕ ಸಂಘದಿಂದ. ಅಲ್ಲಿ ಅನುದಾನಿತ ಉಪನ್ಯಾಸಕರಿದ್ರು, ಎಲ್ರು ಇದ್ರು, ಅವರ ಪ್ರಾಧಾನ್ಯತೆ ಜಾಸ್ತಿ ಇತ್ತು. ಆದ್ರೆ ವೇದಿಕೆ ಒಂದೇ ಇತ್ತು, ಸನ್ಮಾನ ಆಗಿತ್ತು. ಮಕ್ಕಳೇ, ಇದು ನನ್ನ ಬದುಕಿನಲ್ಲಿ ನಡೆಯುವಂತಹ ಅತ್ಯಂತ ದೊಡ್ಡ ಸನ್ಮಾನ ಅಂತ ಹೇಳಿ ನಾನು ಹೇಳ್ತೇನೆ. ಮುಂದೆ ನಿಮ್ಮ ಜೀವನದಲ್ಲಿ ಅನೇಕ ಪರೀಕ್ಷೆಗಳು ಸಿಗ್ತದೆ ಮಕ್ಕಳೇ. ನೀವು ನೀಟ್ ಮಾಡಿ, JEE ಮಾಡಿ, ಇಂಜಿನಿಯರಿಂಗ್ ಮಾಡಿ, ಮೆಡಿಕಲ್ ಮಾಡಿ, ಯಾವುದೇ ಓದಿ, ಆದ್ರೆ ಇಂಟರ್ವ್ಯೂನಲ್ಲಿ ಆ ಇಂಟರ್ವ್ಯೂವನ್ನು ಎದುರಿಸುವಂತ ಕ್ರಮವನ್ನು ಕಲೀರಿ. ಅಲ್ಲಿ 60% ಮಾರ್ಕ್ ತೆಗೆದವನು ಒಳ್ಳೆ ಹುದ್ದೆಗೆ ಹೋಗಿರ್ತಾನೆ, ಅವನ ಸಂಬಳ ಕೇಳಿದ್ರೆ 1-1.5 ಲಕ್ಷ. ಇಲ್ಲಿ 98% ಮಾಡಿದವನು ಮಾರ್ಕ್ಸ್ ಕಾರ್ಡಲ್ಲಿ ಮಾರ್ಕ್ ಉಂಟು, ಆದರೆ ಇಂಟರ್ವ್ಯೂ ಅನ್ನು ಮಾಡಲಿಲ್ಲ, ಅವನ ಲೈಫ್ನಲ್ಲಿ ಸೋಲ್ತಾನೆ. ಅವನ ಸಂಬಳ ಕೇಳಿದ್ರೆ 10ರಿಂದ 18 ಸಾವಿರ. ಇದನ್ನು ನೀವು ಸ್ವಲ್ಪ ಬೆಳೆಸ್ಕೊಳ್ಬೇಕು ಮಕ್ಕಳೇ. ಕೇವಲ ಕಾಂಪಿಟೇಷನ್ ಮಾತ್ರ ಅಲ್ಲ, ಸ್ಪರ್ಧಾತ್ಮಕ ಬೇಕು, ಹೆಲ್ತಿ ಆದಂಥ ಸ್ಪರ್ಧೆ ಇರಲಿ. ಹಾಸ್ಟೆಲ್ಗಳಲ್ಲಿ ಓದ್ತಾ ಇದ್ದೀರಿ, ನಿಮ್ಮ ಆಸಕ್ತಿಯನ್ನು ಗಮನಿಸಿ ನಿಮ್ಮ ತಂದೆ ತಾಯಿಯವರು ಇಲ್ಲಿ ಹಾಕಿದ್ದಾರೆ. ಆದರೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಓದುವಿನ ಕಡೆ ಗಮನ ಕೊಡಿ. ಎಲ್ಲ ನಿಲಯ ಪಾಲಕರು ಇರ್ಬೋದು, ಉಪನ್ಯಾಸಕರು ಇರ್ಬೋದು, ಎಲ್ಲರೂ ನಿಮ್ಮನ್ನು ಮಕ್ಕಳಾಗಿ ಪ್ರೀತಿಸ್ತಾರೆ. ಅದನ್ನು ನೀವು ನೋಡಿ ಕಲೀರಿ. ಇಷ್ಟು ಹೇಳ್ತಾ ಈ ಸಂಸ್ಥೆಗೆ ಇನ್ನೂ ಹೆಚ್ಚಿನ ಸೇವೆ ನನ್ನಿಂದ ಸಿಗುವಂತ ಆಗ್ಲಿ ಅಂತ ಹೇಳಿ ಬಯಸ್ತೇನೆ. ಎಲ್ಲಿಯವರೆಗೆ ಕಾಲನ ಕರೆ ನನ್ನನ್ನು ಕರೆಯುವುದಿಲ್ಲವೋ ಅಲ್ಲಿನವರೆಗೆ ನಾನು ಈ ಸಂಸ್ಥೆಯಲ್ಲಿ ಚಿರಋಣಿಯಾಗಿದ್ದುಕೊಂಡು ಸೇವೆಯನ್ನು ಸಲ್ಲಿಸುವಂತ ಅವಕಾಶ ಆ ಕಾನಂಗಿ ವೆಂಕಟರಮಣ ಕೊಟ್ರೆ, ಅನುಗ್ರಹಿಸಿದ್ರೆ ಸಾಕಂತ ಹೇಳಿ ಬಯಸ್ತಾ ಎಲ್ಲರಿಗೂ ಶಿಕ್ಷಕ ದಿನಾಚರಣೆಯ ಶುಭವನ್ನು ಕೋರ್ತಿದ್ದೇನೆ. ಜೈ ಹಿಂದ್.